ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಆಡಳಿತ ನ್ಯೂಸ್. ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ವೀರಶೈವ ಸಮಾಜದ ಸಂಘದ ವತಿಯಿಂದ ಆಯೋಜಿಸಿದ್ದ ಬಸವ ಜಯಂತಿ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಸ್ವತಂತ್ರ ವಿಚಾರವಾದಿ, ವಿಶ್ವಕ್ಕೆ ಕನ್ನಡದ ರಾಯಭಾರಿ ಬಸವಣ್ಣ ಶಿವಶರಣರ ಸಂದೇಶಗಳು ಎಂದಿಗೂ ಪ್ರಸ್ತುತವಾದವು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಏಕದೇವೋಪಾಸನೆ ಮೂಲಕ ಹೋಮ ಹವನಗಳಿಗೆ ಕಡಿವಾಣ ಹಾಕಿ ದೇವಾಲಯ ಸಂಸ್ಕೃತಿಗಳನ್ನ ತೊಡೆದು ಪುರೋಹಿತಶಾಹಿಗೆ ತಡೆಯೊಡ್ಡಿದ ಶಿವಶರಣರ ಸಂದೇಶಗಳು ಎಂದಿಗೂ ಪ್ರಸ್ತುತವಾದವು. ಕಾಯಕವನ್ನೇ ಕೈಲಾಸವನ್ನಾಗಿಸಿ ಕಾಯಕವನ್ನೇ ಕೈಲಾಸವನ್ನಾಗಿಸಿ ಕಾಯಕನಷ್ಟೇ ದಾಸೋಹ ಅಂಬಾವನೆಯನ್ನ ಕಾಯಕವನ್ನೇ ಕೈಲಾಸವನ್ನಾಗಿಸಿ ಕಾಯಕನಷ್ಟೇ ದಾಸೋಹಂಭಾವನೆಯನ್ನ ಕಲಿಸಿಕೊಟ್ಟವರು ಬಸವಣ್ಣ. ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲಿಯೇ ಮಾನವನಲ್ಲಿಯೂ ಹಂಚಿ ತಿನ್ನುವ ಸರ್ವ ಸಮಾನತೆಯಿಂದ ಬದುಕುವ ಮೌಲ್ಯಗಳನ್ನ ಕಲಿಸಿಕೊಟ್ಟಿದ್ದಾರೆ. ಜಗದ ಹಿತಾರ್ಥಕ್ಕೆ ಬಂದ ಬಸವಣ್ಣ ಸಾಗರದೊಳಗಿನ ಜ್ಯೋತಿಯಂತೆ ಅಂದಿನ ಸಮಾಜದಲ್ಲಿನ ಅವಿದ್ಯಾವಂತರಿಗೂ ನಡೆ ನುಡಿ ಕಲಿಸಿ ಉಡಲು ಕಲಿಸಿದವರು. ಹುಟ್ಟಿನಿಂದ ಯೋಗ್ಯತೆಯನ್ನ ಅಳೆಯದೆ ಗುಣದಿಂದ ಅಳೆಯಬೇಕೆನ್ನುವ ಪರಿಕಲ್ಪನೆಗೆ ನಾಂದಿಯನ್ನ ಆಡಿದವರು ಶರಣರು ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಎಚ್ಎಸ್ ರುದ್ರೇಶಮೂರ್ತಿ ತಿಳಿಸಿದ್ದಾರೆ. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ವೀರಶೈವ ಸಮಾಜದ ಸಂಘದ ವತಿಯಿಂದ ಆಯೋಜಿಸಿದ್ದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶ್ರೇಣೀಕೃತ ಜನಸಮುದಾಯಗಳ ಮೇಲಿನ ಕ್ರಾಂತಿಯ ವಾಸ್ತವತೆಯು ವಚನ ಸಾಹಿತ್ಯದ ಮೇಲೆ ಬಿದ್ದುದರ ಪರಿಣಾಮವಾಗಿ ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಕ್ರಾಂತಿಯೇ ನಡೆಯಿತು. ಜಗತ್ತಿನಲ್ಲಿ ಮಾನವೀಯತೆಯನ್ನು ಪೋಷಿಸುವ ಮತ್ತು ರಕ್ಷಿಸುವ ಮಹಾಶಕ್ತಿಯು ನೈತಿಕತೆಯೊಂದಕ್ಕೆ ಮಾತ್ರ ಇದೆ. ಕಾಲ ದೇಶಗಳ ವ್ಯಾಪ್ತಿಯನ್ನ ಮೀರಿ ವಿಶ್ವ ಮಾನವತೆ, ವಿಶ್ವ ಬಂಧುತ್ವ, ವಿಶ್ವ ಕಲ್ಯಾಣಗಳ ಸಂಗಮದ ಅದ್ಭುತ ಕನಸನ್ನ ನನಸಾಗಿಸಿದವರು ಶಿವಶರಣರು. ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ವಿಕಾಸಕ್ಕೆ ಬಸವಣ್ಣನವರು ತೋರಿದ ಮಾರ್ಗ ಅನುಸರಿಸುವಂಥದ್ದು. ಸ್ವತಂತ್ರ ಧೀರ ವ್ಯಕ್ತಿಗಳಾಗಿಸಿದವರು. ನಿರಕ್ಷರ ಕುಕ್ಷಿಗಳಿಗೂ ಅಕ್ಷರ ದಾಸೋಹವನ್ನ ನೀಡಿ ಜಿಡ್ಡುಗಟ್ಟಿದ್ದ ಮೆದುಳಿನ ಅಜ್ಞಾನವನ್ನ ಕಳೆದು ವಿಚಾರ ಜ್ಯೋತಿಯನ್ನ ಬೆಳಗಿಸಿ ಸ್ವತಂತ್ರ ಧೀರ ವ್ಯಕ್ತಿಗಳನ್ನಾಗಿ ರೂಪಿಸಿದ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಪ್ರಪಂಚದಲ್ಲಿ ಎಷ್ಟೇ ಬಗೆಯ ಕ್ರಾಂತಿಗಳಾಗಿ ಹೋಗಿದ್ರೂ 12ನೇ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ಆದಂತಹ ನೈತಿಕ ಸಮಾಜೋಧಾರ್ಮಿಕ ಕ್ರಾಂತಿಯು ಲೋಕಕ್ಕೆ ಮಾದರಿಯಾಗಿದೆ ಅಂತ ಹೇಳಿದರು.
ಮರುದಿನದ ಲೋಕದ ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ ಅಂತ. ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿದಿನ ಬೆಳಿಗ್ಗೆ ಎದ್ರೆ, ಟಿವಿ ಆನ್ ಮಾಡಿದ್ರೆ, ಪೇಪರ್ ನೋಡಕ್ಕೆ ಹೊರಟ್ರೆ ಏನೋ ಒಂದು ದುರ್ದೈವ ನಮ್ಮನ್ನೆಲ್ಲ ಆವರಿಸ್ಕೊಂಡಿರೋದು ಇರ್ತಕ್ಕಂಥದ್ದು. ಅದಕ್ಕೆ ಈ ಥರದ ಒಂದು ಸಂದಿಗ್ಧ ಪರಿಸ್ಥಿತಿ 12ನೇ ಶತಮಾನದಲ್ಲಿ ಬಂದಂತ ಸಂದರ್ಭದೊಳಗಡೆ ಒಬ್ಬ ಜಾನಪದ ಹೆಣ್ಣು ಮಗಳು ಹೇಳ್ತಾಳೆ, ಶರಣರ ನೆನೆದಾರ ಉರಿಬಿಸಿಲು ದೂರಾತ, ಬರನೀಗಿ ರಾಶಿ ಸುರಿದೀತ, ಬರನೀಗಿ ರಾಶಿ ಸುರಿದೀತ, ಅಂತ್ಯಾಗ ನೆನಿಬೇಕು ಸುತ್ತಿ ಸುತ್ತಿಗೆ ಅಂತ. ಅಂದ್ರೆ ಒಬ್ಬ ಹೆಣ್ಣು ಮಗಳು ಹಾರನ್ನು ಕಟ್ಟಿ ನೇಗಿಲು ಹಿಡಿದು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಬಿಸಿಲಿದ್ದಾಗ ಆ ಹೆಣ್ಣು ಮಗಳು ಹೇಳ್ತಾಳೆ, ಒಂದೊಂದು ಸುತ್ತಿಗೂ ನಾನು ಬಸವನನ್ನ ನೆನೆದು ಬಿಟ್ರೆ ರಾಶಿ ರಾಶಿ ಬರ್ತದೆ, ಬೆಳೆ ಅಷ್ಟು ಚೆನ್ನಾಗಾಗ್ತದೆ, ಆ ಬಿಸಿಲು ಇದ್ರೂ ಕೂಡ ಅದು ದೂರ ಆಗ್ತದೆ ಅಂತಕ್ಕಂತಹ ಆ ಹೆಣ್ಣು ಮಗಳ ಗಮನ ಏನಿತ್ತು ಅವತ್ತು ಬಸವಾದಿ ಶರಣರನ್ನು ಕುರಿತು, ಅದು ಇವತ್ತಿನ ಪರಿಸ್ಥಿತಿಗೆ ಅತಿ ಅಗತ್ಯ ಇದೆ ಅಂತಕ್ಕಂಥದ್ದು. ಅವತ್ತು 12ನೇ ಶತಮಾನ, ಸ್ವಾತಂತ್ರ್ಯ ಇಲ್ಲದೆ ಇರ್ತಕ್ಕಂಥದ್ದು, ಅಸಮಾನತೆ ಇದ್ದಂಥದ್ದು, ಜಾತೀಯತೆ ಹೆಚ್ಚು ಇದ್ದಂಥ ಸಂದರ್ಭದಲ್ಲಿ ಬಸವಾದಿ ಶರಣರು ಒಂದು ವೈಚಾರಿಕ ಕ್ರಾಂತಿಯನ್ನು ಹುಟ್ಟುಹಾಕೋದು. ಇಡೀ ಜಗತ್ತಿನಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕೈಗಾರಿಕಾ ಕ್ರಾಂತಿಗಳಾಗಿದ್ದಾವೆ, ರಕ್ತ ಕ್ರಾಂತಿಗಳಾಗಿದ್ದಾವೆ, ಬೇರೆ ಬೇರೆ ತರದ ಕ್ರಾಂತಿಗಳಾಗಿದ್ದಾವೆ. ಆದರೆ ಒಂದು ನೈತಿಕ ಕ್ರಾಂತಿ, ವೈಚಾರಿಕ ಕ್ರಾಂತಿ ಆದಂತಹ ನೆಲ ಯಾವ್ದಾದ್ರು ಇದೆ ಅಂತಂದ್ರೆ ಅದು ನಮ್ಮ ಕಲ್ಯಾಣ, ಬಸವ ಕಲ್ಯಾಣ ಕರ್ನಾಟಕ. ಅದು ನಮ್ಮ ಭಾರತದ ಹೆಮ್ಮೆ ಅಂತಕ್ಕಂಥ ಭಾವನೆ ನಮಗಾಗಬೇಕು. ಅವತ್ತಿನ ಪರಿಸ್ಥಿತಿ ಏನು, 12ನೇ ಶತಮಾನ ಇತ್ತು. ಅವತ್ತು 12 ಅಂತಂದ್ರೆ ಒಂದು ಎರಡೇ ಇತ್ತು. ಇವತ್ತು 21ನೇ ಶತಮಾನ ಎರಡು ಒಂದು ಆಗಿದೆ, ಅದಲು ಬದಲಾಗಿದೆ. ಆದ್ರೆ ಪರಿಸ್ಥಿತಿ ಮಾತ್ರ ಇವತ್ತು ಅವತ್ತು ಹೇಗೆ ಬಸವಾದಿ ಶರಣರಿಂದ ಒಂದು ವೈಚಾರಿಕ ಕ್ರಾಂತಿ, ನೈತಿಕ ಕ್ರಾಂತಿ, ಆಧ್ಯಾತ್ಮಿಕ ಕ್ರಾಂತಿ ಆಯಿತೋ, ಆ ತರದ ಒಂದು ಕ್ರಾಂತಿ ಈ 21ನೇ ಶತಮಾನಕ್ಕೆ ಇವತ್ತು ಅತಿ ಅಗತ್ಯವಾಗಿ ಬೇಕಾಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಗಮನ ಆಗಬೇಕು. ಅವತ್ತು ಶರಣರು ಹೇಳಿದಂತಹ ಮಟ್ಟ ಹೇಗಿತ್ತು ಅಂದ್ರೆ ಅದೊಂದು ಅದ್ಭುತವಾಗಿರುವಂತಹ ಮಟ್ಟ. ಈಗ ನಮ್ಮ ವಿರೂಪಾಕ್ಷಯ್ಯನವರು ಹೇಳೋದು, ಮೈಲಿಗೆ ಇಲ್ಲದಂತಹ, ಸೂತಕ ಇಲ್ಲದಂತಹ, ಎಲ್ಲ ಜಾತಿಗಳನ್ನು ಒಗ್ಗೂಡಿಸಿ ಹೋಗುವಂತಹ ಒಂದು ಸಮಸಮಾಜದ ಸೃಷ್ಟಿಯಾದಂತಹ ಕಾಲಘಟ್ಟ ಅವತ್ತು 12ನೇ ಶತಮಾನ. ಅದು ಆದಂಥದ್ದು ಬಸವಾದಿ ಶರಣರಿಂದ ಮಾತ್ರ ಅಂತ ಅನ್ನುವಂಥದ್ದು. ಅವ್ರು ಹೇಳಿದ್ರು ಸುಮಾರು 15,000ಕ್ಕೂ ಹೆಚ್ಚು ಜಾತಿಗಳಿದಾವೆ ಅಂತಂದು. ಆ ಎಲ್ಲ ಜಾತಿಗಳಲ್ಲೂ ಯಾರು ಲಿಂಗವಂತರಾದ್ರು, ಲಿಂಗವನ್ನು ಧರಿಸಿದ್ರು, ಅವರೆಲ್ಲರೂ ಕೂಡ ಲಿಂಗಾಯತರ.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಾಲೂಕು ತಹಶೀಲ್ದಾರ್ ಬಾಲಕೃಷ್ಣ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಇಷ್ಟೊಂದು ಅಪಾರ ಸಂಖ್ಯೆಯಲ್ಲಿ ವಚನಕಾರರು ಅಗಣಿತ ಸಂಖ್ಯೆಯಲ್ಲಿ ವಚನಗಳನ್ನು ಬರೆಯಲು ಸಾಧ್ಯವಾದದ್ದು ಬಸವಣ್ಣನವರಿಂದ ಮಾತ್ರ. ಸನಾತನ ಶೃಂಖಲೆಗಳಿಂದ ಮಹಿಳೆಯರಿಗೆ ಮುಕ್ತಿ ಒದಗಿಸಿದ್ದು ಜಗತ್ತಿನ ಸಾಂಸ್ಕೃತಿಕ ಇತಿಹಾಸದಲ್ಲಿಯೇ ಅದ್ವಿತೀಯ ಘಟನೆ ಅಂತ ಹೇಳಿ ಹಾಡಿ ಹೊಗಳಿದ್ರು.
ಆ ಕಾಲದಲ್ಲಿ ಬೇರೆ ಕಡೆ ಕಷ್ಟ ಇತ್ತು. ಬಟ್ ವಾರ ದಿವಸ ತಿನ್ನೋರು, 3 ತಿನ್ನೋರು, ಇರೋ ದಿನ ತಿನ್ನೋರು, ಆ ವಿಷಯ ಬೇರೆ ಇತ್ತು. ಆ ಮಠಗಳಲ್ಲಿ ತೊಂದರೆ ಇರಲಿಲ್ಲ. ಆ ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಇದ್ದಾಗ ಅಲ್ಲಿ ಮನುಷ್ಯತ್ವದ ಬೆಲೆ ಇತ್ತಲ್ಲಿ. ಅಲ್ಲಿ ನೀನ್ಯಾರು ನಾನ್ಯಾರು ಏನೂ ಇರಲಿಲ್ಲ ಅಲ್ಲಿ. ಅದರಲ್ಲಿ ಕೆಲವು ಹುಡುಗರು ನಮ್ಮನ್ನು ಕೂಡ ಅದು ಮಾತಾಡ್ತಾ ಇದ್ರು. ಅದು ನೋಡಿ ಇದ್ದಿದ್ದು ನೊಂದ್ರು ಅವರು ಬಸವಣ್ಣವರು. ನೋಡ್ರ, ಈಗ ಉಳ್ಳವರು ಈ ಥರ ಮಾತಾಡ್ತಾರೆ, ಇಲ್ದಿರೋ ಹುಡುಗರು ಈ ಥರ ತಲೆ ಬೋಳ್ಸ್ಕೊಂಡಿರ್ತಾರೆ, ಇವೆಲ್ಲ ಆಗಬಾರ್ದು ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಈ ಜಾತಿ ಬಗ್ಗೆನೇ ಅವರು ಭಾಳ ಮಾಡಿ ಒಗ್ಗೂಡ್ಸೋಕೆ ಪ್ರಯತ್ನ ಮಾಡಿದ್ರು. ಯಾವುದೇ ಜಾತಿ ಆಗಲಿ ನೀವು ನಮ್ಮ ಬಸವ ಇದಕ್ಕೆ ಕನ್ವರ್ಟ್ ಆಗ್ಬೇಕು ಈ ಥರ ಮಾಡಿ ಸಾವಿರಾರು ಲಕ್ಷಾಂತರ ಜನ ಇಲ್ಲಿ ಇರ್ತಕ್ಕಂಥ ನಂಗೆ ಗೊತ್ತಿರೋ ಮಟ್ಟಿಗೆ ಎಲ್ಲ ಕನ್ವರ್ಟ್ ಆಗಿರೋರು ಅಂತ ಅನಿಸ್ತದೆ. ಯಾವ ಕ್ಯಾಸ್ಟ್ ಗೊತ್ತಿಲ್ಲ, ವೀರಶೈವ ಇದಕ್ಕೆ ಆರಾಧ್ಯ ಜಾತಿ ಬಿಟ್ಟು ಮಿಕ್ಕಿದೆಲ್ಲ ಕನ್ವರ್ಟ್ ಆಗಿರ್ಬೇಕು ಅನಿಸ್ತದೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದ್ರಲ್ಲಿ ಕೆಲವೇನಾದ್ರು ತಪ್ಪಿದ್ರೆ ದಯವಿಟ್ಟು ಅನ್ನೋದು ಭಾವಿಸ್ಬೇಡಿ. ಯಾಕಂದ್ರೆ ಹೇಳಿದ್ರಲ್ಲಿ ಇದರಲ್ಲಿ ಆ ಮಾನವತಾವಾದಿಯ ಮನುಷ್ಯತ್ವ ಬೆಲೆ ಇರ್ತಕ್ಕಂಥ ಅವರ ಒಂದು ನುಡಿನ ಎಲ್ಲರೂ ಇಷ್ಟಪಟ್ಟು ಆ ಇದಕ್ಕೆ ಎಲ್ಲ ಸೇರ್ಪಡೆ ಇಟ್ಕೊಂಡ್ರು. ಅವ್ರಿಗೆ ಇಬ್ಬರು ಹೆಂಡತಿ, ಗಂಗಾಂಬಿಕೆ, ನಾಗಲಾಂಬಿಕೆ ಅಂತ, ನೀಲಾಂಬಿಕೆ ಅಂತ ಇಬ್ಬರು ಅವ್ರಿಗೆ ಪತ್ನಿಯರಿರ್ತಾರೆ. ಅವರು ಬಹಳ ಸಾಧ್ವಿರವರು. ಅವ್ರು ಸಾಥ್ ಕೊಟ್ಟಿಲ್ಲ ಅಂದ್ರೆ ಅವ್ರು ಆ ಹೆಸರು ತಗೊಳಕ್ ಬರ್ತಾ ಇರಲಿಲ್ಲ. ಅಷ್ಟೆಲ್ಲ ಇದ್ದವರು ಬಿಜಣ ರಾಜ್ಯದಲ್ಲಿ ಈ ಸೈನ್ಯಕ್ಕೆ ದಂಡಾಧಿಕಾರಿ ಆಗಿದ್ರು. ಆ ದಂಡಾಧಿಕಾರಿ ಇದ್ದಾಗ ಇಡೀ ಸೈನ್ಯ ಅವ್ರ ಕೈಯಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದಾಯ್ತು ಅವರು. ಆದ್ರೂ ಇದರಲ್ಲಿ ಒಳ್ಳೆ ಹೆಸರು ತಗೊಂಡ್ರು ಅಲ್ಲಿಂದನು. ಆ ಬಿಜ್ಜಳನ ಇದಕ್ಕೂ ಇವರು ಫೇಮಸ್ ನೋಡಿ ಅವರು ಹೊಟ್ಟೆ ಉರಿ ಬಂತು ಬಿಜ್ಜಳನಿಗೆ. ಅಲ್ಲಿ ಬೇಜಾರಾಗಿ ಅವ್ರು ಹೊರಟ್ಬಿಟ್ರು. ಹೊರಟ್ಬಿಟ್ಟು ಥರ ಅವರು ದೀಕ್ಷೆ ತಗೊಂಡಿದ್ರಿಂದ ಅವರ ಇದರಲ್ಲಿ ಅವರು ಒಂದು ಮನುಷ್ಯತ್ವದ ಒಂದು ಇದು ಬಂತು ಅವ್ರಿಗೆ. ಒಂದು ಎಲ್ಲರೂ ಸಮಾನವಾಗಿ ಮಾಡಬೇಕು. ಈಗ ನಾವೇನೀಗ ಸಂವಿಧಾನ ಅಂತ ಎಲ್ಲ ಹೇಳಿದ್ರೆ ಎಲ್ಲ ಕರೆಕ್ಟ್ ಅಲ್ಲ ನಾವು ಹೇಳ್ತಾ ಇರೋದು 100ಕ್ಕೆ 100 ನಿಜನೇ. ನೀವು ಸಂವಿಧಾನ ಆಗಲೇ ಇತ್ತು ಅಂತ ಹೇಳೋದಲ್ಲ, ಅದರಲ್ಲಿ ಆ ಅನುಭವ ಮಂಟಪ ಏನಿತ್ತು ಆ ಇದನ್ನೆಲ್ಲನೂ ನಾವು ಬಿಜ್ಜಳನ ಆಸ್ಥಾನದಲ್ಲಿ ಆ ಇದೆಲ್ಲ ಮಾಡ್ತಕ್ಕಂಥ ಒಂದು ಪೀಠಿಗೆ ಹಾಕಿದವರೇ ನಮ್ಮ ಬಸವಣ್ಣನವರು. ಆ ಒಂದು ಆದರ್ಶಗಳನ್ನು, ಅವರ ಮಾನವತಾ ವಾದಿಗಳನ್ನು ಇದಾಗಿ ನಮ್ಮ ಎಲ್ಲ ಈಗ ನೋಡಿ, ನಮ್ಮ ಕರ್ನಾಟಕ ಅಲ್ಲ, ಇಡೀ ಪ್ರಪಂಚದಲ್ಲಿ ಬಸವಣ್ಣನ ಪೂಜಿಸ್ತಾರೆ ಜನರು. ಯಾಕೆ ಅಂತಂದರೆ ಅವರು ಮನುಷ್ಯತ್ವ ಒಂದು ಇದಾಕೊಂಡು ಅವ್ರ ಜಾತಿ ಪದ್ಧತಿ ಇರಲಿಲ್ಲ ಅವ್ರಿಗೆ, ಎಲ್ಲ ಒಂದೇ. ಈಗ ನೋಡಿದ್ರೆ ಎಲ್ಲ ನಾನು ಆ ಜಾತಿ ಈ ಜಾತಿ ಅದು ಇದು ಅನ್ಕೊಂಡು ಎಲ್ಲ ನಾನು ಈ ದುಡ್ಡಿರೋರೇ ಮೇಲ್ ಜಾತಿ ಆಗ್ಬಿಡ್ತಾರೆ, ದುಡ್ಡಿಲ್ದವ್ರೆ ಕೆಳ ಜಾತಿ ಆಗ್ಬಿಡ್ತಾರೆ, ಯಾವ ಜಾತಿ ಇದ್ರು ಕೂಡ. ಅದಿಲ್ಲ. ಆ ಕಾಲದಲ್ಲಿ ಆ ಇದೆಲ್ಲ ಒಂದು ತಿನ್ನಕ್ಕೆ ಬಟ್ಟೆ ಹಾಕೊಳ್ಳೋ ಬಟ್ಟೆ ಎಲ್ಲ ತಿನ್ನಕ್ಕೆ ಊಟ ಇಲ್ದಿರೋ ಕಾಲದಲ್ಲಿ ಅಷ್ಟೆಲ್ಲ ಸುತ್ತು ಹೊಡೆದವರು, ಇಷ್ಟೆಲ್ಲ ಮಾಡಿ ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಎಲ್ಲ ಮರಣ ಬಂದ್ರು. ನೋಡಿ ಎಷ್ಟು ಕಷ್ಟ ಇದೆ ಅವ್ರಿಗೆ. ಏನು ಬಸ್ಗಳಿರಲಿಲ್ಲ, ಏನೂ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಾಯ್ತು, ಇಲ್ಲ ಕುದುರೆಗಳ ಮೇಲೆ ಹೋಗ್ಬೇಕಾಯ್ತು, ಇಲ್ಲ ಎತ್ತಿನ ಗಾಡಿಯಲ್ಲಿ ಹೋಗ್ಬೇಕಾಯ್ತು, ರೋಡ್ಗಳಿರಲಿಲ್ಲ. ಆ ಕಾಲದಲ್ಲಿ ಇಷ್ಟೆಲ್ಲ ಪ್ರಚಾರ ಆಯಿತು. ವೀರ ಶೈವ ಲಿಂಗಾಯತ ಅಥವಾ ಬಸವಣ್ಣನವರ ಒಂದು ಮಾರ್ಗದರ್ಶಿರ್ತಕ್ಕಂಥ ಪ್ರಚಾರ ವಚನಗಳಿರ್ಬೋದು, ಅವರು ಕನ್ನಡದಲ್ಲೇ ಬರೆದ್ರು, ಸಂಸ್ಕೃತ ಬರೆದ್ರು, ತತ್ವಶಾಸ್ತ್ರ ಬರೆದ್ರು, ವ್ಯಾಕರಣಗಳು ಮತ್ತೆಲ್ಲ ಛಂದಸ್ಸುಗಳು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ. ಈಗ ನಾವೇನೀಗ ಬಸವಣ್ಣನವರ ನುಡಿಗಳನ್ನು ಏನು ನಾವು ಅಳವಡಿಸ್ಕೊತಾ ಇದ್ದೀವಿ, ಅವರು ಆ ಕಾಲದಲ್ಲಿ ಅಷ್ಟು ಎಲ್ಲ ಪಾಂಡಿತ್ಯವನ್ನು ಸಂಪಾದನೆ ಮಾಡಿದ ಮಹಾನ್ ಒಬ್ಬ ತತ್ವಜ್ಞಾನಿ ಅವರು.
ಜಿಲ್ಲಾ ವೀರಶೈವ ಸಂಘದ ಮಾಜಿ ಅಧ್ಯಕ್ಷ ವಿರೂಪಾಕ್ಷಯ್ಯ ಮಾತನಾಡಿ, ಅಸಮಾನತೆ ಮೌಢ್ಯತೆಯನ್ನು ಹೋಗಲಾಡಿಸಿ ಮೇಲು ಕೀಳೆಂಬ ಭಾವನೆಗಳನ್ನು ತೊಲಗಿಸಿ ಸಾಮಾಜಿಕ ಮತ್ತು ಸ್ತ್ರೀ ಸಮಾನತೆಗೆ ಒತ್ತು ಕೊಟ್ಟ ಶಿವಶರಣರ ಆದರ್ಶಗಳು ಸಾರ್ವಕಾಲಿಕ ಅನುಕರಣೀಯವಾದವು. ದೇಶದ ಮೊಟ್ಟ ಮೊದಲ ಸ್ವಾತಂತ್ರ್ಯ ವಿಚಾರವಾದಿಯಾಗಿ ವಿಶ್ವಕ್ಕೆ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಸಮಾನತೆಯ ಕನ್ನಡ ನಾಡಿನ ರಾಯಭಾರಿಯಾಗಿ ಬಸವಣ್ಣನವರ ಕೊಡುಗೆ ಅಪಾರ ಎಂದರು.
ಅವರ ಧರ್ಮದಲ್ಲಿ, ಅವರ ಪರಂಪರೆಯಲ್ಲಿ ಹೆಣ್ಣಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇರಲ್ಲ. ಅವ್ರು ಕೇಳ್ತಾರೆ, ಯಾಕೆ ನನಗೆ ಮಾತ್ರ ಲಿಂಗಧಾರಣೆ ಮಾಡ್ತೀರಾ, ಶಿವಪೂಜೆ ಅಂದ್ರೆ ಜನಿವಾರ ಹಾಕ್ತೀರಾ, ಅವ್ರಿಗೆ ಉಪನಯನ ಯಾಕಿಲ್ಲ ನಮ್ಮ ಅಕ್ಕನಿಗೆ ಅಂತ ಕೇಳಿದಾಗ, ಹೆಣ್ಣಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ, ಗಂಡಿಗೆ ಮಾತ್ರ ಧಾರ್ಮಿಕ ಸ್ವಾತಂತ್ರ್ಯ ಇರೋದು ಅಂತ ಹೇಳಿದಾಗ ಅವರು ವಿವೇಚನೆ ಮಾಡ್ತಾರೆ, ಯಾಕೆ ಈ ಸೃಷ್ಟಿಯಲ್ಲಿ ಹೆಣ್ಣು ಗಂಡು ಇಬ್ರು ಸಮಾನರು, ಗಂಡಿಗೆ ಮಾತ್ರ ಎಷ್ಟೊಂದು ಪ್ರಾಶಸ್ತ್ಯ, ಹೆಣ್ಣಿಗೆ ಯಾಕೆ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂತ. ಆಗ ಅವರೆಲ್ಲ ವಿಚಾರ ಮಾಡಿದಾಗ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಗಂಡಿಗೆ ಎಷ್ಟು ಧಾರ್ಮಿಕ ಸ್ವಾತಂತ್ರ್ಯ ಇದೆ, ಹೆಣ್ಣಿಗೂ ಅಷ್ಟೇ ಸಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಧರ್ಮ ನಮ್ದು. ಅದರಿಂದ ಅವರು ಆಕರ್ಷಿತರಾಗಿ ಜಾತವೇದ ಮುನಿಗಳ ಹತ್ರ ಬಂದು ಅವರು ಇಷ್ಟಲಿಂಗವನ್ನು ಧಾರಣೆ ಮಾಡ್ತಾರೆ. ಅಲ್ಲಿಂದ ಅವರು ನಮ್ಮ ಧರ್ಮವನ್ನು ಅಧ್ಯಯನ ಮಾಡಿ ನಮ್ಮ ಸನಾತನ ವೀರಶೈವ ಲಿಂಗಾಯತ ಪರಂಪರೆಯನ್ನ 12ನೇ ಶತಮಾನದಲ್ಲಿ ವಿಶ್ವವಿಖ್ಯಾತಿಗೊಳಿಸ್ತಾರೆ. ಯಾಕೆ ವಿಶ್ವವಿಖ್ಯಾತಿ ಆದ್ರು ಅಂದ್ರೆ, ನಮ್ಮ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ 100 ಜಾತಿಗಳಿದೆ. ಭಾರತದಲ್ಲಿ ನನಗೆ ಗೊತ್ತಿದ್ದಂಗೆ ಒಂದ್ 3-4 ಸಾವಿರ, 5-10 ಸಾವಿರ ಜಾತಿಗಳಿರ್ಬೋದನ್ನ ಈಗಲೂ ಪ್ರಸ್ತುತ ಜಗತ್ತಿನಲ್ಲಿ. ಬರೀ ವೀರಶೈವ ಲಿಂಗಾಯತರಲ್ಲೇ 100 ಜಾತಿ ಇದೀವಿ ನಾವು. ಅಂತಂದ್ರೆ ದೇಶದಲ್ಲಿ ಈಗ 10-15 ಸಾವಿರ ಜಾತಿಗಳು ಇಂಥ ವಿದ್ಯಾವಂತ ಸಮಾಜದಲ್ಲೂ ಇದೆ ಅಂದ್ರೆ, ಅವತ್ತು ಬಸವಣ್ಣವರು ಒಂದು ಕ್ರಾಂತಿ ಮಾಡಿದ್ರು. ಅಂತರ್ಜಾತಿ ವಿವಾಹಗಳಾಗಿರ್ಬೋದು, ಸಹ ಪಂಕ್ತಿ ಭೋಜನಗಳಾಗಿರ್ಬೋದು, ದೇವಾಲಯಕ್ಕೆ ಮುಕ್ತವಾಗಿ ಎಲ್ಲರನ್ನ ಪ್ರವೇಶ ಮಾಡೋದಾಗಿರ್ಬೋದು, ಇಂಥ ಅತ್ಯಂತ ಅವತ್ತೇ ಅವರು ಅಂತ 12ನೇ ಶತಮಾನದಲ್ಲೇ. ಆಮೇಲೆ ನಮ್ಗೆಲ್ಲ ನೀರ್ ತರಕ್ ಹೋದ್ರು, ಕುಡಿಯೋ ನೀರ್ಗೆ ಹೋದಾಗೂ ಸಹ ಅಲ್ಲೂ ಜಾತಿ ಭೇದ ಮೇಲು ಕೀಳು ಎಣಿಸ್ತಾ ಇದ್ರು. ಅಂತ ಎಲ್ಲ ಕಟ್ಟುಪಾಡುಗಳನ್ನ ಮೀರಿ ಬಸವಣ್ಣವರು ಎಲ್ಲರಿಗೂ ಸಮಾನತೆಯ ಸಮಾಜವನ್ನ ಸ್ಥಾಪನೆ ಮಾಡಂತ ಒಂದು ವಿಶೇಷವಾದಂತ ಕಾಯಕವನ್ನು ಕೊಟ್ಟರು, ಕೆಲಸವನ್ನು ಮಾಡಿದ್ರು. ಅವರ ಆರ್ಥಿಕ ಮಂತ್ರಿಗಳಾಗಿದ್ರು ಬಿಜ್ಜಳನ ಆಸ್ಥಾನದಲ್ಲಿ. ಅಂತ ಮಹತ್ ಕಾರ್ಯಗಳು ಮಾಡಿದ್ದಕ್ಕೆ ಮಾತ್ರನೇ ನಾವೆಲ್ಲರೂ ಇವತ್ತು 900 ವರ್ಷಗಳು ಕಳೆದ್ರು ಬಸವಣ್ಣವ್ರನ್ನ ಪ್ರಾತಸ್ಮರಣೀಯರಾಗಿ ಇಡೀ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಭೂಮಂಡಲದಲ್ಲೇ ಯಾಕೆ ಬಸವಣ್ಣವ್ರಿಗೆ ಅಷ್ಟೊಂದು ವಿಶೇಷವಾದ ಸ್ಥಾನಮಾನ ಇದೆ ಅಂದ್ರೆ, ಸಮಾನತೆಗೋಸ್ಕರ ಅಷ್ಟೊಂದು ಹೋರಾಟಗಳನ್ನ ಮಾಡಿದಂಥವ್ರು ಬಸವಣ್ಣವರು. ಇವತ್ತು ಲಂಡನ್ನ ನದಿ ದಡದಲ್ಲೂ ಸಹ ವಿಶ್ವಗುರು ಬಸವಣ್ಣನವರ ಪುತ್ಥಳಿಯನ್ನ ನಮ್ಮ ಕರ್ನಾಟಕದವರು ಅವ್ರು ಸ್ಥಾಪನೆ ಮಾಡ್ತಾರೆ, ಅದು ಒಂದು ಹೆಮ್ಮೆ. ಮತ್ತೆ ನಾವ್ ಯಾವಾಗ ಹೇಳ್ತಾ ಇರ್ತೀವಿ, ಈ ಜಗತ್ತಿನ ಮೊದಲ ಸಂಸತ್ ಭವನ ಅನುಭವ ಮಂಟಪ ಅಂತ ಅನುಭವ ಮಂಟಪದ ಕಲ್ಪನೆಯನ್ನ ಇಡೀ ಜಗತ್ತಿಗೆ ಕೊಟ್ಟಂತವ್ರು ಬಸವಣ್ಣವರು. ಅದಕ್ಕೆ ಆ ಬಸವಣ್ಣವರು ಶ್ರೇಷ್ಠ ಅಂತ. ಅಂತ ಶ್ರೇಷ್ಠತೆಯನ್ನ ಇಂಥ ಈಗಿನ ಆಧುನಿಕ ಕಾಲದಲ್ಲೂ ಸಹ ಪ್ರಸ್ತುತ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನೂತನ ಸಂಸತ್ ಭವನ ಏನ್ ಕಳೆದ ವರ್ಷ ಪ್ರಾರಂಭ ಆಯಿತು, ಸಂಸತ್ ಭವನದ ಏನು ವಿಶೇಷ ಪ್ರಾಂಗಣದಲ್ಲಿ ಭಾವಚಿತ್ರಗಳು ಹಾಕಿದ್ದಾರೆ. ಎಷ್ಟೋ ಸಾಧು ಸಂತರು ಈ ದೇಶದಲ್ಲಿ, ಅದರಲ್ಲಿ ಬಸವಣ್ಣನವ್ರಿಗೂ ಸಹ ಸ್ಥಾನಮಾನ ಕೊಟ್ಟಿದ್ದಾರೆ. ಅಂದ್ರೆ ಬಸವಣ್ಣನವರ ಹೆಮ್ಮೆ, ಹಿರಿಮೆ, ಗರಿಮೆ ಎಷ್ಟು ಹೆಚ್ಚಾಗಿರೋದು ಅನ್ನೋದು ನಾವೆಲ್ಲರೂ ಖುಷಿ ಪಡಬೇಕು.
ತಾಲೂಕು ವೀರಶೈವ ಸಮಾಜದ ಸಂಘದ ಕಾರ್ಯದರ್ಶಿ ಪ್ರಸನ್ನಹಳ್ಳಿ ವಿಜಯಕುಮಾರ್, ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ ಪ್ರಸನ್ನಹಳ್ಳಿ ವಿರೂಪಾಕ್ಷಯ್ಯ, ದೇವನಹಳ್ಳಿ ಪುರಸಭೆ ಸದಸ್ಯ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೋಡಿ ಮಂಚೇನಹಳ್ಳಿ ಎಸ್ ನಾಗೇಶ್, ಮಹಿಳಾ ನಿರ್ದೇಶಕಿ ಪುಷ್ಪಾವತಮ್ಮ, ಅಶ್ವಿನಿ, ದಾಕ್ಷಾಯಿಣಿ ಬಸವರಾಜು, ನಿರ್ದೇಶಕಿ M Girijamba, K Veerabhadraiah, K Sadashivaiah, taluk ನಿರ್ದೇಶಕ ಕುಮಾರ್ ಸದಾಶಿವಯ್ಯ, ಎಪಿ ನಾಗೇಶ್, ಉಷಾ ಪೂರ್ಣಚಂದ್ರ, ನಳಿನ ಮಂಜುನಾಥ್, ಗಂಗಮ್ಮ, ಶೈಲಜಾ ವಿಜಯಕುಮಾರ್, ಕಾಂತರಾಜು, ಶಾಂತಮೂರ್ತಿ, ಮಲ್ಲಿಕಾರ್ಜುನ್ ಮತ್ತಿತರರು ಉಪಸ್ಥಿತರಿದ್ದು ಶ್ರೀ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಲಾಯಿತು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.